ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ BPL ration ಕಾರ್ಡ್ಗಳು cancel ಆಗ್ತಾ ಇದಾವೆ, ಅಂದ್ರೆ ರದ್ದಾಗ್ತಾ ಇದಾವೆ. ಅಂದ್ರೆ ಅನರ್ಹರ BPL ration ಕಾರ್ಡ್ಗಳು ರದ್ದಾಗ್ತಾ ಇದಾವೆ. ಸುಮಾರು 14 ಲಕ್ಷ BPL ration ಕಾರ್ಡ್ಗಳು ರದ್ದಾಗುವಂತಹ ಸಾಧ್ಯತೆ ಇದೆಯಂತೆ. ಆಹಾರ ಇಲಾಖೆ 14 ಲಕ್ಷ ಅನರ್ಹ BPL ಕಾರ್ಡ್ಗಳನ್ನ ಪತ್ತೆ ಮಾಡಿದೆಯಂತೆ. ಸೊ ಆ ಅನರ್ಹ BPL ಕಾರ್ಡ್ಗಳನ್ನ APL ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಕೆಲವರದ್ದು BPL ration ಕಾರ್ಡ್ಗಳನ್ನೇ ರದ್ದು ಮಾಡ್ತಾ ಇದ್ದಾರೆ. ಈ ಕೆಲಸ ಏನಿದೆ ಅಂದ್ರೆ ಅನರ್ಹರನ್ನ ಪತ್ತೆ ಮಾಡಿ ಅಂತವರ ರೇಷನ್ ಕಾರ್ಡ್ಗಳನ್ನ cancel ಮಾಡುವಂತ ಕೆಲಸ ಏನಿದೆ, ಸೊ ಇದು ಯಾವತ್ತೋ ಒಂದು ದಿನ ಆಗ್ಬೇಕಿತ್ತು, ಅದು ಇವಾಗ ಆಗ್ತಾ ಇದೆ. ಬಟ್ ಇದ್ರ ಬಗ್ಗೆ ಜಾಸ್ತಿ ನಿಮ್ಗೆ ಹೇಳೋದಕ್ಕೆ ಹೋಗೋದಿಲ್ಲ, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಬಟ್ ಈ ಒಂದು ವಿಡಿಯೋದಲ್ಲಿ ಎಷ್ಟು ಲಕ್ಷ BPL ration ಕಾರ್ಡ್ಗಳು cancel ಆಗುತ್ತೆ ಅಂದ್ರೆ APL ಕಾರ್ಡ್ಗೆ ಕನ್ವರ್ಟ್ ಆಗುತ್ತೆ. ಮತ್ತೆ ಈಗ ಎಷ್ಟು ರದ್ದಾಗಿದ್ದಾವೆ, ಆಲ್ರೆಡಿ ಎಷ್ಟು ರದ್ದಾಗಿದ್ದಾವೆ ಅಂದ್ರೆ cancel ಆಗಿದ್ದಾವೆ. KH Muniyappa ಅವರು, ಆಹಾರ ಸಚಿವರಾದಂತಹ KH Muniyappa ಅವರು ಏನ್ ಹೇಳಿದ್ದಾರೆ, ಮತ್ತೆ CM Siddaramaiah ಅವರು ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ, ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಇಲ್ಲಿ ಕೆಲವರದ್ದು ಬಡವರಾಗಿದ್ರು ಕೂಡ, ಬಡತನ ರೇಖೆಗಿಂತ ಕೆಳಗಡೆ ಇದ್ರು ಕೂಡ ಅಂತವರ BPL ration card ಕೂಡ cancel ಆಗಿದೆ, ಕೆಲವರದ್ದು APL ಕಾರ್ಡ್ಗೆ ಶಿಫ್ಟ್ ಆಗಿದೆ. ಸೊ ಈ ರೀತಿ ಬಡವರದ್ದು ಕೂಡ BPL ration card ರದ್ದಾಗಿರೋದ್ರಿಂದ ಸೊ ಅವ್ರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ CM Siddaramaiah ಅವರು, KH Muniyappa ಅವರು ಏನ್ ಹೇಳಿದ್ದಾರೆ ಅದ್ರ ಬಗ್ಗೆ ಕೂಡ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಮತ್ತೆ ಅರ್ಹರಿದ್ರು ಕೂಡ BPL card ರದ್ದಾಗಿದ್ರೆ, ಅಂದ್ರೆ ನೀವು ಬಡತನ ರೇಖೆಗಿಂತ ಕೆಳಗಡೆ ಇದ್ರು ಕೂಡ, ಬಡವರಾಗಿದ್ರು ಕೂಡ ನಿಮ್ಮ ಒಂದು BPL ration card cancel ಆಗಿದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಮತ್ತೆ ನಮ್ಮ ಒಂದು ರೇಷನ್ card cancel ಆಗಿದೆಯಾ ಇಲ್ವಾ, ಹಾಗೇನೆ ನಮ್ಮ ಒಂದು ರೇಷನ್ card ಏನಾದ್ರು BPL card ಇಂದ APL ಕಾರ್ಡ್ಗೆ ಏನಾದ್ರು ಬದಲಾವಣೆ ಆಗಿದೆಯಾ ಇಲ್ವಾ, ಸೊ ಅದನ್ನ ಚೆಕ್ ಮಾಡೋದು ಹೇಗೆ ಅಂತ ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಮೊಬೈಲ್ ನಲ್ಲಿ ಅದನ್ನ ಚೆಕ್ ಮಾಡಬಹುದು, ಅದು ತುಂಬಾ ಸಿಂಪಲ್ ಆಗಿರುತ್ತೆ, ನಿಮ್ಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿ ನಿಮ್ಮ ಹತ್ರ ಏನಾದ್ರು BPL ration card ಇದ್ರೆ ಅದು cancel ಆಗ್ಬಾರ್ದು ಅಂತ ಇದ್ರೆ, ನೀವು ಬಡವರೇ, ನೀವು BPL card ಅನ್ನ BPL card ಪಡೆಯೋದಕ್ಕೆ ಅರ್ಹರಿದ್ದೀರಾ. ಸೊ ನೀವು ಬಡವರಿದ್ರು ಕೂಡ ನಿಮ್ಮ ಒಂದು BPL ration card cancel ಆಗಬಾರ್ದು ಅಂದ್ರೆ ಈ ಎರಡು ಕೆಲಸವನ್ನ ನೀವು ಕಡ್ಡಾಯವಾಗಿ ಮಾಡಿರ್ಲೇಬೇಕು. ಇಲ್ಲ ಅಂದ್ರೆ ನಿಮ್ಮ ಒಂದು BPL ration card ನೀವು ಬಡವರಾಗಿದ್ರೂ ಕೂಡ cancel ಆಗುತ್ತೆ. ಸೊ cancel ಆದ್ರೆ ನಿಮ್ಗೆ ಸರ್ಕಾರದಿಂದ ಸಾಕಷ್ಟು ಪ್ರಯೋಜನಗಳು ಸಿಗೋದಿಲ್ಲ. ಸೊ ಹಾಗಾಗಿ BPL card ಉಳಿಬೇಕು ಅಂದ್ರೆ ಎರಡು ಕೆಲಸವನ್ನ ಕಡ್ಡಾಯವಾಗಿ ಮಾಡಿ. ಅದು ಏನು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ಇದೇ ರೀತಿಯಾದಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನೆಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಮ್ಮ ಚಾನೆಲ್ ಅಲ್ಲಿ ಅಪ್ಲೋಡ್ ಆಗುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬರುತ್ತೆ. ಹಾಗೇನೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಮೊದಲನೇದಾಗಿ ಆಹಾರ ಸಚಿವರಾದಂತಹ KH Muniyappa ಅವರು ಇದ್ರ ಬಗ್ಗೆ ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಅರ್ಹರ BPL ಕಾರ್ಡ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಅಂದ್ರೆ ಯಾರು ಅರ್ಹರಿದ್ದಾರೆ, ಬಡವರು ಇದ್ದಾರೆ, ಸೊ ಅಂತವರ BPL ಕಾರ್ಡ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಒಂದು ವೇಳೆ ಅರ್ಹರ BPL card ರದ್ದಾದ್ರೆ, cancel ಆದ್ರೆ ಅಂತವರ BPL ಕಾರ್ಡ್ಗಳನ್ನ 24 ಗಂಟೆ ಒಳಗೆ ಸೊ ಅವರ ಕಾರ್ಡ್ಗಳನ್ನ ಹಿಂದಿರುಗಿಸಿ ಕೊಡುವಂತಹ ವ್ಯವಸ್ಥೆಯನ್ನ ಮಾಡ್ತೀವಿ. ಅಂದ್ರೆ ಬಡವರದ್ದು ಕೂಡ ಒಂದ್ ವೇಳೆ BPL card cancel ಆದ್ರೆ ಸೊ ಅಂತವರ ಒಂದು ರೇಷನ್ card ಏನಿದೆ 24 ಗಂಟೆ ಒಳಗೆ ಸೊ ಅಂತವರ BPL card ಗಳನ್ನ ಮತ್ತೆ ಕೊಡ್ತೀವಿ. ಸೊ ಬಡವರ BPL card ರದ್ದಾಗಲ್ಲ. ಆದ್ರೆ ಬಡತನ ರೇಖೆಗಿಂತ ಮೇಲೆ ಇರುವಂತಹ ಕುಟುಂಬಗಳಿಗೆ BPL ಇಂದ APL ಕಾರ್ಡ್ಗಳನ್ನಾಗಿ ಬದಲಾವಣೆಯನ್ನ ಮಾಡ್ತಾ ಇದ್ದೀವಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. 14 ಲಕ್ಷ ಅನರ್ಹ BPL ಕಾರ್ಡ್ಗಳು ಇವೆಯಂತೆ. ಸೊ ಅದನ್ನ ರದ್ದು ಮಾಡುವಂತಹ ಉದ್ದೇಶನೂ ಕೂಡ ಆಹಾರ ಇಲಾಖೆಯಲ್ಲಿ ಇದೆಯಂತೆ. ಸೊ ಕಳೆದ 6 ತಿಂಗಳಿನಿಂದ ಈ ಒಂದು ಪ್ರೋಸೆಸ್ ನಡೀತಾ ಇದೆ. ಸೊ ಈ 14 ಲಕ್ಷ ಅನರ್ಹ ಕಾರ್ಡ್ಗಳಲ್ಲಿ ಇಲ್ಲಿವರೆಗೂ ಕೂಡ 3,60,000ಕ್ಕಿಂತ ಹೆಚ್ಚಿನ BPL ಕಾರ್ಡ್ಗಳು ರದ್ದಾಗಿದ್ದಾವೆ. ಅಂದ್ರೆ ಕೆಲವರದ್ದು APL card ಆಗಿವೆ, ಕೆಲವರದ್ದು BPL card ಸಂಪೂರ್ಣವಾಗಿ ಬಂದ್ ಆಗಿವೆ. ಇನ್ನು ಇಂಪಾರ್ಟೆಂಟ್ ಆಗಿ ಆಹಾರ ಸಚಿವರಾದಂತಹ KH Muniyappa ಅವರು ಎಂತವರ BPL ration card cancel ಆಗ್ತಾ ಇದೆ, ಅಂದ್ರೆ ರೇಷನ್ card cancel ಆಗ್ತಾ ಇದೆ ಅನ್ನೋದಕ್ಕೆ ಇಲ್ಲಿ ನಂಬರ್ ಸಮೇತ ಇಲ್ಲಿ ಹೇಳಿರುವಂತದ್ದು, ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇಲ್ಲಿ ಇಂಪಾರ್ಟೆಂಟ್ ಆಗಿ ಕಳೆದ 6 ತಿಂಗಳಿನಿಂದ ರೇಷನ್ ಪಡೆಯದಂತಹ ಕಾರ್ಡ್ಗಳು ಎಷ್ಟಿದಾವೆ ಅಂತ ನೋಡೋದಾದ್ರೆ 2,75,000ಕ್ಕಿಂತ ಹೆಚ್ಚಿನ ಕಾರ್ಡ್ಗಳು ಇವೆಯಂತೆ ಕಳೆದ 6 ತಿಂಗಳಿನಿಂದ ರೇಷನ್ ಪಡೆಯದಂತಹ ಕಾರ್ಡ್ಗಳು. ನೆಕ್ಸ್ಟ್, ತೆರಿಗೆ ಪಾವತಿ ಮಾಡುತ್ತಿರುವಂತಹ 98,458 ಕುಟುಂಬಗಳು ಅಂದ್ರೆ BPL card ಹೊಂದಿದ್ದಾರಂತೆ. ನೆಕ್ಸ್ಟ್, 4,036 ಗೌರ್ಮೆಂಟ್ ಜಾಬ್ ನಲ್ಲಿ ಇರುವಂತವ್ರು, ಅಂದ್ರೆ ಸರ್ಕಾರಿ ಕೆಲಸದಲ್ಲಿ ಇರುವಂತವ್ರು, ಅವ್ರ ಹತ್ರ BPL ಕಾರ್ಡ್ಗಳು ಇವೆಯಂತೆ. ಸೊ ಇಂಥವರ ರೇಷನ್ card cancel ಆಗುತ್ತೆ, ಅಂದ್ರೆ BPL card cancel ಆಗುತ್ತೆ, ಕೆಲವರದ್ದು APL ಗೆ ಶಿಫ್ಟ್ ಆಗುತ್ತೆ. ನೆಕ್ಸ್ಟ್, 1.2 ಲಕ್ಷ ಅಂದ್ರೆ ವರ್ಷಕ್ಕೆ 1,20,000ಕ್ಕಿಂತ ಹೆಚ್ಚಿನ ಆದಾಯ ಇರುವಂತಹ ಕುಟುಂಬಗಳು ಎಷ್ಟಿವೆ ಅಂತ ನೋಡೋದಾದ್ರೆ 10,09,479 ಕುಟುಂಬಗಳು ಇವೆಯಂತೆ. ಸೊ ಇಲ್ಲಿ ಮೇಜರ್ ಆಗಿ ಇಲ್ಲಿ ಅನರ್ಹ ಹೊಂದಿರುವಂತಹ ಒಂದು ಕ್ಯಾಟಗರಿ ಅಂದ್ರೆ ಅದು ಆದಾಯ ಮಿತಿ 1,20,000ಕ್ಕಿಂತ ಹೆಚ್ಚಿನ ಆದಾಯ ಇದ್ದಂತವರ ಒಂದು ರೇಷನ್ card ಕೂಡ ಅಂದ್ರೆ BPL card ಕೂಡ ಇಲ್ಲಿ ರದ್ದಾಗ್ತಿರುವಂತದ್ದು. ಸೊ ಇದರಲ್ಲೇ ಸುಮಾರು 10,09,479 ಕಾರ್ಡ್ಗಳು ಇವೆಯಂತೆ. ಸೊ ಇಂಥವರ BPL card ಕೂಡ APL ಗೆ ಕನ್ವರ್ಟ್ ಆಗುತ್ತೆ, ಬದಲಾವಣೆ ಆಗುತ್ತೆ, ಇಲ್ಲ ಅಂದ್ರೆ ಸಂಪೂರ್ಣವಾಗಿ BPL card cancel ಆಗುತ್ತೆ. ಅದು ಯಾರದ್ದು ಹೇಗಾಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಒಟ್ಟಾರೆಯಾಗಿ 13,87,639 ಅನರ್ಹ ಕಾರ್ಡ್ಗಳು ಇವೆಯಂತೆ. ಸೊ ಇದರಲ್ಲಿ ಈಗ ಆಲ್ರೆಡಿ 3,60,000ಕ್ಕಿಂತ ಹೆಚ್ಚಿನ ಕಾರ್ಡ್ಗಳು ರದ್ದಾಗಿದ್ದಾವೆ. ಇನ್ನೂ 10 ಲಕ್ಷಕ್ಕಿಂತ ಹೆಚ್ಚಿನ ಕಾರ್ಡ್ಗಳು ಕೂಡ ರದ್ದಾಗುವಂತಹ ಸಾಧ್ಯತೆ ಇದೆಯಂತೆ. ಸೊ ಆ ಒಂದು ಪ್ರಕ್ರಿಯೆ ನಡೀತಾ ಇದೆಯಂತೆ. ಇದರ ಜೊತೆಯಲ್ಲಿ ಸ್ವಂತ ಕಾರ್ ಹೊಂದಿರುವಂತವ್ರು ಅಂದ್ರೆ 4 ವೀಲರ್ ವೈಟ್ ಬೋರ್ಡ್ ಕಾರ್ ಹೊಂದಿರುವಂತವರ BPL ration card ಕೂಡ cancel ಆಗುತ್ತೆ. ಮತ್ತೆ ಮನೆಗಳನ್ನ ಬಾಡಿಗೆ ಕೊಟ್ಟಿದ್ರೆ ಸೊ ಅಂತವರ BPL card ಕೂಡ cancel ಆಗುತ್ತೆ. ಮತ್ತೆ 7.5 ಎಕರೆ ಅಂದ್ರೆ 7.5 ಎಕರೆಗಿಂತ ಜಾಸ್ತಿ ಇದ್ರೆ ಅವ್ರ ಹತ್ರ ಜಮೀನಿದ್ರೆ ಸೊ ಅಂತವರ BPL card ಕೂಡ cancel ಆಗುತ್ತೆ. ಮತ್ತೆ ನಗರ ಪ್ರದೇಶಗಳಲ್ಲಿ ಅಂದ್ರೆ ಸಿಟಿ ಸೈಡ್ಗಳಲ್ಲಿ 1000 ಚದರ ಅಡಿಗಿಂತ ಹೆಚ್ಚಿನ ಅಳತೆಯ ಮನೆ ಇದ್ರೆ ಅಂತವರ ರೇಷನ್ card ಅಂದ್ರೆ BPL ration card ಕೂಡ cancel ಆಗುತ್ತೆ. ಸೊ ಇದರ ಬಗ್ಗೆ ಸಿಎಂ ಆದಂತಹ ಸಿದ್ದರಾಮಯ್ಯ ಅವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಏನ್ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, BPL card ಅನ್ನ ಇರಬೇಕು ಅಂದ್ರೆ ಅಥವಾ ಪಡಿಬೇಕು ಅಂದ್ರೆ ಮಾನದಂಡಗಳು ಇವೆ. ಸೊ ಅದನ್ನ ಬಿಟ್ಟು ಯಾರು ಅರ್ಹತೆ ಇಲ್ಲದಿದ್ದರೂ BPL card ಅನ್ನ ಪಡ್ಕೊಂಡಿದ್ರೆ ಅಥವಾ ಈಗ ಆಲ್ರೆಡಿ BPL card ಇದ್ರೆ ಅಂತವರ BPL ಕಾರ್ಡ್ಗಳನ್ನ ರದ್ದು ಮಾಡುವಂತ ಪ್ರೋಸೆಸ್ ಈಗ ಆಲ್ರೆಡಿ ನಡೀತಾ ಇದೆ, ರದ್ದು ಆಗುತ್ತೆ ಅಂತ ಹೇಳಿದ್ದಾರೆ. ಬಡತನ ರೇಖೆಯಿಂದ ಕೆಳಗೆ ಇರುವಂತಹ ಕುಟುಂಬಗಳಿಗೆ BPL card ರದ್ದು ಆಗೋದಿಲ್ಲ. ಸೊ ಬಡವರು ಯಾರಿದ್ದಾರೆ ಸೊ ಅಂತವರು ಇದ್ರೆ ಸೊ ಅವ್ರಿಗೆ BPL card ರದ್ದಾಗೋದಿಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ. ಆದ್ರೆ ಅನರ್ಹರ BPL ಕಾರ್ಡ್ಗಳು ರದ್ದಾಗುತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿರುವಂತದ್ದು. ಸೊ ಸರ್ಕಾರದ ಈ ಒಂದು ತೀರ್ಮಾನದಿಂದ ಜನರಿಗೆ ಒಂದು ರೀತಿ ಆಕ್ರೋಶ ಬಂದಿದೆ ಅಂತಾನೆ ಹೇಳ್ಬೋದು. ಯಾಕೆ ಆಕ್ರೋಶ ಬಂದಿದೆ ಅಂತ ನೋಡೋದಾದ್ರೆ, ಸೊ ಯಾವುದೇ ಒಂದು ರೇಷನ್ card ಅನ್ನ ರದ್ದು ಮಾಡ್ಬೇಕಾದ್ರೆ ಯಾವುದೇ ನೋಟಿಸ್ ಅನ್ನ ಕೊಡದೆ ಮತ್ತೆ ಮೊದಲೇ ಮಾಹಿತಿಯನ್ನ ಕೊಡ್ದೇನೆ ಇಲ್ಲಿ ಏಕಾಏಕಿ ಡೈರೆಕ್ಟ್ ಆಗಿ ಬಂದ್ ಮಾಡ್ತಿರುವಂತದ್ದು. ಯಾಕಂದ್ರೆ ಕೆಲವರಿಗೆ ರದ್ದು ಆಗಿದೆ ಮತ್ತೆ cancel ಆಗಿದೆ ಅಂತ ಗೊತ್ತೇ ಇರೋದಿಲ್ಲ. ಅವರು ರೇಷನ್ card ಅನ್ನ ರೇಷನ್ ಅಂಗಡಿಗಳಲ್ಲಿ ಅಂದ್ರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ರೇಷನ್ ಅನ್ನ ಪಡೆಯೋದಕ್ಕೆ ಹೋದಾಗ ಕೆಲವರಿಗೆ ಗೊತ್ತಾಗಿದೆ, ಇನ್ನು ಕೆಲವರಿಗೆ ಆಕಸ್ಮಿಕವಾಗಿ ಗೊತ್ತಾಗಿದೆ. ಸೊ ಹಾಗಾಗಿ ಇಲ್ಲಿ ಜನರಿಗೆ ಆಕ್ರೋಶ ಬಂದಿರುವಂತದ್ದು ಸರ್ಕಾರದ ಮೇಲೆ, ಇಲ್ಲಿ ಏಕಾಏಕಿ cancel ಮಾಡ್ತಿರೋದ್ರಿಂದ. ಹಾಗೇನೆ ಶೆಡ್ಗಳಲ್ಲಿ ವಾಸ ಮಾಡ್ತಿರುವಂತಹ ಅಂದ್ರೆ ಜೀವನ ಮಾಡ್ತಿರುವಂತಹ ಕುಟುಂಬಗಳನ್ನು ಕೂಡ BPL ಇಂದ APL ಕಾರ್ಡ್ಗಳನ್ನಾಗಿ ಬದಲಾವಣೆ ಮಾಡಿದಾರಂತೆ. ಬಡವ ರೈತರ ಕಾರ್ಡ್ಗಳನ್ನು ಕೂಡ BPL ಇಂದ APL ಕಾರ್ಡ್ಗೆ ಕನ್ವರ್ಟ್ ಮಾಡಿದಾರಂತೆ. ಸೊ ಹೀಗಾಗಿ ಸರ್ಕಾರದ ಮೇಲೆ ಜನರಿಂದ ಆಕ್ರೋಶ ಬಂದಿದೆ ಅಂತಾನೆ ಹೇಳ್ಬಹುದು. ಇಲ್ಲಿ ಆಹಾರ ಸಚಿವರಾದಂತಹ KH Muniyappa ಅವರು ಹೇಳಿದ್ದಾರೆ, ಏನಾದ್ರೂ ಬಡವರ ರೇಷನ್ card ಅಂದ್ರೆ BPL card ರದ್ದಾದ್ರೆ 24 ಗಂಟೆ ಒಳಗಡೆ ನಾವು ಅದನ್ನ ಹಿಂದಿರುಗಿಸಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಅಷ್ಟು ಸುಲಭ ಅಲ್ಲ. ಅವರು ಏನೋ ಇಲ್ಲಿ ಜನರಿಂದ ಆಕ್ರೋಶ ಬರ್ತಾ ಇರೋದಕ್ಕೆ ಏನಾದ್ರೂ ಆ ರೀತಿ ಹೇಳಿರ್ಬೋದೇನೋ ಗೊತ್ತಿಲ್ಲ, ಬಟ್ ಅದು ಅಷ್ಟು ಸುಲಭ ಅಲ್ಲ. ಸೊ ಈ ಎಲ್ಲಾ ಕೆಲಸಗಳ ನಡುವೆ ಸೊ ಯಾರ್ದು cancel ಆಗಿದೆ ಅವರನ್ನ ಮತ್ತೆ ವೆರಿಫೈ ಮಾಡಿ ಅಂದ್ರೆ ಮರುಪರಿಶೀಲನೆ ಮಾಡಿ ಮತ್ತೆ ಅವರ ಕಾರ್ಡ್ಗಳನ್ನ ಮತ್ತೆ ಆಕ್ಟಿವ್ ಮಾಡುವಂಥದ್ದು ಮತ್ತೆ ಕೊಡುವಂಥದ್ದು ಅದು 24 ಗಂಟೆಯಲ್ಲಿ ಆಗುವಂತ ಕೆಲಸ ಅಲ್ಲ. ಒಂದ್ ವೇಳೆ ಬಡವರ ಒಂದು ರೇಷನ್ card ಅಂದ್ರೆ BPL ration card cancel ಆಯ್ತು ಅಂದ್ರೆ ಅರ್ಹರಿದ್ರು ಕೂಡ BPL card ration card cancel ಆಯ್ತು ಅಂದ್ರೆ ಅಥವಾ APL ಕಾರ್ಡ್ಗೆ ಕನ್ವರ್ಟ್ ಆಯ್ತು ಅಂತಂದ್ರೆ ಅದು ಮತ್ತೆ BPL ಸಿಗೋದು ಲೇಟ್ ಆಗುತ್ತೆ. ಇವೆಲ್ಲ ಲೆಂತಿ ಪ್ರೋಸೆಸ್. ಸೊ ಓಕೆನಾ, ಆಹಾರ ಇಲಾಖೆಯಿಂದ ಇನ್ನೂ ಕೂಡ ಈ ಒಂದು ಪ್ರೋಸೆಸ್ ನಡೀತಾ ಇದೆ. ಅದರ ಮಧ್ಯೆ ಸೊ ಈ ಕೆಲಸವನ್ನ ಮಾಡ್ಬೇಕು ಅಂತಂದ್ರೆ ತುಂಬಾ ಲೆಂತ್ ಆಗುತ್ತೆ, ತುಂಬಾ ಲೆಂತಿ ಆಗುತ್ತೆ, ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಇದಕ್ಕೆಲ್ಲ ಅವರು ಹೇಳಿದಷ್ಟು ಸುಲಭ ಅಲ್ಲ. ಯಾಕೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರು ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ, GST ಅನ್ನ ಪೇ ಮಾಡ್ತಾ ಇಲ್ಲ ಅಂತವರಿಗೂ ಕೂಡ GST payers ಅಂತ ಬಂದು ಮತ್ತೆ ತೆರಿಗೆ ಪಾವತಿದಾರರು ಅಂತ ಬಂದು ಮಿಸ್ಟೇಕ್ ಆಗಿ ಅವ್ರಿಗೆ ಹಣನೇ ಬರ್ತಿಲ್ಲ.
ಸೊ ಅದಕ್ಕೆ ಆದಾಯ ತೆರಿಗೆ ಇಲಾಖೆಯಿಂದ ಒಂದು ಪ್ರಮಾಣ ಪತ್ರವನ್ನು ತಗೊಂಡು ಹೋಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕೊಟ್ಟರೂ ಕೂಡ ಇನ್ನೂ ಕೂಡ ಆ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ. ಕೆಲವರು 7 ತಿಂಗಳ ಹಿಂದೆ ಕೊಟ್ಟಿದ್ದಾರೆ, ಕೆಲವರು 5 ತಿಂಗಳ ಹಿಂದೆ ಕೊಟ್ಟಿದ್ದಾರೆ, ಆದ್ರೂ ಕೂಡ ಇನ್ನೂ ಆ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ. ಸೊ ಇನ್ನೂ ಕೂಡ ಅವರ ಖಾತೆಗೆ ಹಣ ಬರ್ತಾ ಇಲ್ಲ. ಓಕೆ, ನೆಕ್ಸ್ಟ್, ನಾವು ಬಡವರು, ನಾವು BPL card ಅನ್ನ ಪಡೆಯೋದಕ್ಕೆ ಅರ್ಹತೆಯನ್ನ ಹೊಂದಿದ್ದೀವಿ. ಆದ್ರೂ ಕೂಡ ಒಂದ್ ವೇಳೆ cancel ಆಯ್ತು ಅಂದ್ರೆ BPL card ರದ್ದು ಆಯ್ತು ಅಂದ್ರೆ ಹಿಂದೆ ಹೇಳಿದಂತಹ ಮಾನದಂಡಗಳಲ್ಲಿ ನಾವು ಬರೋದಿಲ್ಲ, ನಮ್ಗೆ ಯಾವ್ದು ಕೂಡ ಅಪ್ಲೈ ಆಗೋದಿಲ್ಲ. ನಮ್ಮ ಹತ್ರ ಕಾರ್ ಇಲ್ಲ, ಜಮೀನ್ ಇಲ್ಲ, ಮತ್ತೆ ಮನೆ ಬಾಡಿಗೆಗಳನ್ನ ಕೊಟ್ಟಿಲ್ಲ, GST payers ಅಲ್ಲ, ಮತ್ತೆ ಸೊ ಈ ರೀತಿಯಾಗಿ ಹಿಂದೆ ಹೇಳಿದ್ನಲ್ಲ, ಸೊ ಆ ರೀತಿಯಾಗಿರುವಂತಹ ಯಾವ ಮಾನದಂಡಗಳಲ್ಲೂ ಕೂಡ ನಾವು ಬರೋದಿಲ್ಲ. ಆದ್ರೂ ಕೂಡ ನಮ್ಮ ಒಂದು BPL ration card cancel ಆದ್ರೆ ಏನ್ ಮಾಡ್ಬೇಕು ಅಂತ ನೋಡೋದಾದ್ರೆ, ಸೊ ನೀವು ಅವಾಗ ಅವಾಗ ಒಂದ್ಸಾರಿ ನಿಮ್ಮ ಒಂದು BPL ration card cancel ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ಮುಂದೆ ತಿಳಿಸ್ಕೊಡ್ತೀನಿ. ಒಂದ್ ವೇಳೆ ನಿಮ್ಮ ಒಂದು BPL ration card cancel ಆದ್ರೆ ನೀವು ತಕ್ಷಣ ಸೊ ಯಾವಾಗ ನಿಮ್ಗೆ ಗೊತ್ತಾಗುತ್ತೋ ಸೊ ಅವಾಗ್ಲೇ ಹೋಗಿ ನೀವು ಆಹಾರ ಇಲಾಖೆ ಅಂತ ಇರುತ್ತೆ, ಅಲ್ಲಿ ಹೋಗಿ ನೀವು ಒಂದು ಲೆಟರ್ ಅನ್ನ ಕೊಡಿ, ಅಂದ್ರೆ ಪ್ರಮಾಣ ಪತ್ರವನ್ನ ಕೊಡಿ. ನಾವು ಈ ಯಾವುದೇ ಮಾನದಂಡಗಳಲ್ಲೂ ಕೂಡ ಬರೋದಿಲ್ಲ, ನಮ್ಗೆ ಇದು ಅಪ್ಲೈ ಆಗೋದಿಲ್ಲ, ನಾವು ಯಾವುದೇ GST payers ಅಲ್ಲ, ನಾವು ಯಾವುದೇ ಟ್ಯಾಕ್ಸ್ ಅನ್ನ ಕಟ್ತಾ ಇಲ್ಲ, ಸೊ ನಮ್ಮ ಹತ್ರ ಬಾಡಿಗೆ ಮನೆ ಇಲ್ಲ, ಮತ್ತೆ ನಾವು ಕಾರ್ ಹೊಂದಿಲ್ಲ. ಸೊ ಈ ರೀತಿಯಾಗಿ ಏನ್ ಮಾನದಂಡಗಳಿವೆ, ಸೊ ಅದು ಯಾವುದೂ ಇಲ್ಲ ಅಂತಹ ಒಂದು ಲೆಟರ್ ಕೊಟ್ರೆ, ಒಂದು ಪ್ರಮಾಣ ಪತ್ರವನ್ನ ಕೊಟ್ರೆ ನಿಮಗೆ ಮತ್ತೆ BPL card ಸಿಗುವಂತಹ ಸಾಧ್ಯತೆ ಇರುತ್ತೆ. ನೀವು ಅರ್ಹರಿದ್ರೆ, ನೀವು ಬಡವರಾಗಿದ್ರೆ ಮತ್ತೆ ನಿಮ್ಗೆ BPL card ಸಿಗುವಂತಹ ಸಾಧ್ಯತೆ ಇರುತ್ತೆ. ಇಲ್ಲ ಸರ್ಕಾರ ಸರಿ ಮಾಡುತ್ತೆ, ಇವಾಗ KH Muniyappa ಅವರು ಹೇಳಿದಾರಲ್ಲ, 24 ಗಂಟೆ ಒಳಗಡೆ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಸೊ ಮತ್ತೆ ಯಾಕೆ ನಾವು ಟೈಮ್ ವೇಸ್ಟ್ ಮಾಡೋದು ಅಂತ ನೀವು ಸುಮ್ನೆ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ಅದು ಬೇಗ ಆಗೋದಿಲ್ಲ. ಅಂದ್ರೆ ನೀವು ಪ್ರಮಾಣ ಪತ್ರ ಕೊಟ್ರೆ ಬೇಗ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಅದಕ್ಕೂ ಕೂಡ ತುಂಬಾ ಟೈಮ್ ತಗೊಳ್ತಾರೆ. ಒಂದ್ ವೇಳೆ ನೀವು ಪ್ರಮಾಣ ಪತ್ರವನ್ನ ಕೊಟ್ಟಿಲ್ಲ ಅಂದ್ರೆ ಇನ್ನೂ ಲೇಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಪ್ರಮಾಣ ಪತ್ರವನ್ನ ಕೊಟ್ರೆ ಅಥವಾ ಆಹಾರ ಇಲಾಖೆಗೆ ಹೋಗಿ ನೀವು ಕಂಪ್ಲೇಂಟ್ ಅನ್ನ ಮಾಡಿದ್ರೆ ಸೊ ಇದಕ್ಕೆ ಬೇಗ ಪರಿಹಾರ ಸಿಗುವಂತಹ ಸಾಧ್ಯತೆ ಇರುತ್ತೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಆಗ್ಲೇ ಹೇಳಿದಾಗೆ ನಿಮ್ಮ BPL card ಉಳಿಬೇಕು ಅಂದ್ರೆ ಎರಡು ಕೆಲಸವನ್ನ ನೀವು ಕಡ್ಡಾಯವಾಗಿ ಮಾಡ್ಲೇಬೇಕು ಅಂತ ಹೇಳಿದ್ದೆ. ಅಂದ್ರೆ BPL card ಇರೋದಕ್ಕೆ ನಿಮ್ಮ ಹತ್ರ ಅರ್ಹತೆ ಇದೆ, ನೀವು ಬಡವರಾಗಿದ್ದೀರಾ, ಸೊ ಆ ಒಂದು BPL ration card ಮುಂದಿನ ದಿನಗಳಲ್ಲೂ ಇರಬೇಕು ಅಂದ್ರೆ ಫ್ಯೂಚರ್ ನಲ್ಲಿ ಏನು ಆಗ್ಬಾರ್ದು, cancel ಆಗ್ಬಾರ್ದು, ರದ್ದಾಗಬಾರ್ದು ಅಂದ್ರೆ ಎರಡು ಕೆಲಸವನ್ನ ಕಡ್ಡಾಯವಾಗಿ ಮಾಡ್ಲೇಬೇಕು. ಇದನ್ನ ತುಂಬಾ ಸರಿ ಹೇಳಿದ್ದೀನಿ ನಿಮ್ಗೆ, ಬಟ್ ಈ ಸಾರಿ ನೀವು ಹೇಳ್ತೀನಿ, ಬಟ್ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯ ಆಗಿರುತ್ತೆ. ಮೊದಲನೇದಾಗಿ ನೀವು eKYC ಅನ್ನ ಮಾಡಿಸ್ಬೇಕು. ಇನ್ನು ಎರಡನೇದಾಗಿ ಪ್ರತಿ ತಿಂಗಳು ನೀವು ರೇಷನ್ ಅನ್ನ ಪಡಿಬೇಕು. ಯಾಕೆ ಅಂತ ನಿಮ್ಗೆ ಲೈವ್ ಎಕ್ಸಾಂಪಲ್ ಸಮೇತ ತೋರಿಸ್ತೀನಿ. ಇವಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಇದು ಆಹಾರ ಇಲಾಖೆಯ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಿರುವಂತದ್ದು, ನೀವು ಕೂಡ ಚೆಕ್ ಮಾಡಬಹುದು.
ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಎರಡು ರೀತಿಯಾದ ರೇಷನ್ ಕಾರ್ಡ್ಗಳನ್ನ ಹಾಕಿ ಚೆಕ್ ಮಾಡಿದ್ದೀನಿ. ಇಲ್ಲಿ ನೀವು ಮೊದಲನೇದಾಗಿ ನೋಡ್ತಿರ್ಬೋದು, ಸೊ ಇಲ್ಲಿ ರೇಷನ್ card cancel ಆಗಿದೆ. ಸೊ ಏನಕ್ಕೆ ಅಂತ ರೀಸನ್ ನೋಡೋದಾದ್ರೆ, ಇವರು ಕಳೆದ 6 ತಿಂಗಳಿನಿಂದ ರೇಷನ್ ಅನ್ನ ಪಡೆದಿಲ್ಲ. ಅದು ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು. ನೀವು ಇಲ್ಲಿ ನೋಡ್ತಿರ್ಬೋದು, ರೈಟ್ ಸೈಡ್ ಅಲ್ಲಿ ರೇಷನ್ ಕಲೆಕ್ಟೆಡ್ ಡೀಟೇಲ್ಸ್ ಮತ್ತೆ ಅಲಾಟ್ಮೆಂಟ್ ಹಿಸ್ಟ್ರಿ ಅಂತ ಇರುತ್ತೆ. ಇಲ್ಲಿ ನೋ ಅಲಾಟ್ಮೆಂಟ್ ಅವೈಲೇಬಲ್ ಅಂತ ಇದೆ. ಅಂದ್ರೆ ಇವರು ಯಾವುದೇ ರೀತಿಯಾದಂತಹ ರೇಷನ್ ಅನ್ನ ಪಡೆದಿಲ್ಲ. ಸೊ ಹಾಗಾಗಿ ಇವರ ಒಂದು BPL ration card cancel ಆಗಿದೆ. ಸೊ ನೀವು ಇನ್ನೊಂದು ಸ್ಕ್ರೀನ್ ಶಾಟ್ ಅನ್ನು ಕೂಡ ನೀವು ನೋಡ್ತಿರ್ಬೋದು. ಇಲ್ಲಿ ನೀವು ನೋಡ್ತಿರ್ಬೋದು, ಸಸ್ಪೆಂಡೆಡ್ ಆಗಿದೆ, ಅಂದ್ರೆ cancel ಆಗಿರುವಂತದ್ದು. ಏನಕ್ಕೆ cancel ಆಗಿದೆ, ರೀಸನ್ ಏನು ಅಂತ ನೋಡೋದಾದ್ರೆ, ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಇವರು eKYC ಅನ್ನ ಮಾಡ್ಸಿಲ್ಲ. eKYC ಅನ್ನ ಮಾಡಿಸಿ ಇರುವಂತ ಕಾರಣ ಈ ಒಂದು BPL ration card cancel ಆಗಿದೆ. ಇಲ್ಲಿ eKYC ಆಗಿಲ್ಲ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ನೋಡೋದಾದ್ರೆ, ಇಲ್ಲಿ ಮೆಂಬರ್ ಕೌಂಟ್ ಅಂದ್ರೆ ಆ ಒಂದು ರೇಷನ್ ಕಾರ್ಡಿನಲ್ಲಿ ಎಷ್ಟು ಜನ ಇದ್ದಾರೆ ಅನ್ನುವಂಥದ್ದು ಇಲ್ಲಿ ಬರುತ್ತೆ. ಇಲ್ಲಿ ಎರಡನೇ ಒಂದು ಬಾಕ್ಸ್ ಅಲ್ಲಿ eKYC done ಅಂದ್ರೆ ಎಷ್ಟು ಜನರ ಒಂದು eKYC ಆಗಿದೆ ಅನ್ನುವಂಥದ್ದು ತೋರಿಸುತ್ತೆ. ಇಲ್ಲಿ 0 ಇದೆ. ಸೊ ಮತ್ತೆ eKYC remaining ಎಷ್ಟು ಆಗ್ಬೇಕಾಗಿರುವಂತದ್ದು ಇದೆ ಅಂತ ನೋಡೋದಾದ್ರೆ, ಇಲ್ಲಿ 1 ಅಂತ ಇದೆ. ಎಷ್ಟು ಜನರದ್ದು ಆಗ್ಬೇಕಾಗಿರೋದು ಅಂತ ಇದೆ. ಇಲ್ಲಿ ಎಷ್ಟು ಜನರದ್ದು ಆಗಿದೆ ಅನ್ನುವಂಥದ್ದು ತೋರಿಸುತ್ತೆ. ಆಗಿದೆ ಅನ್ನುವಂಥದ್ದು 0 ಇದೆ, ಆಗಿಲ್ಲ ಅನ್ನುವಂಥದ್ದು 1 ಇರೋದ್ರಿಂದ ಸೊ ಇಲ್ಲಿ eKYC ಆಗದೆ ಇರೋ ಕಾರಣ ಇಲ್ಲಿ ರೇಷನ್ card cancel ಆಗಿದೆ. ಸೊ ಹೀಗಾಗಿ ನಿಮ್ಮ ಹತ್ರ BPL ration card ಇದೆ, ಅದು ಫ್ಯೂಚರ್ ನಲ್ಲಿ ಉಳಿಬೇಕು, ಮುಂದಿನ ದಿನಗಳಲ್ಲಿ ration card BPL card ಇರಬೇಕು ಅಂತಂದ್ರೆ ಮೊದಲನೇದಾಗಿ eKYC ನ ಮಾಡಿಸ್ಕೊಳ್ಳಿ, ಎರಡನೇದಾಗಿ ಪ್ರತಿ ತಿಂಗಳು ರೇಷನ್ ಅನ್ನ ಪಡ್ಕೊಳ್ಳಿ. ಇವಾಗ eKYC ಮಾಡಿಸೋದು ಹೇಗೆ ಅಂತ ನೋಡೋದಾದ್ರೆ, eKYC ಅನ್ನ ಮಾಡಿಸೋದು ತುಂಬಾ ಸಿಂಪಲ್. ನಿಮ್ಮ ಮೊಬೈಲ್ ನಲ್ಲಿ ಅಥವಾ ಲ್ಯಾಪ್ಟಾಪ್ ಅಲ್ಲಿ ನೀವೇ ಮಾಡ್ಬೋದು. ಅಥವಾ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳು, Karnataka 1, ಗ್ರಾಮ 1, ಬೆಂಗಳೂರು 1, ಈ ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ರೇಷನ್ card ಹಾಗೇನೆ ಆಧಾರ್ card ಅನ್ನ ತಗೊಂಡೋಗಿ ಅಲ್ಲಿ ನಿಮ್ಗೆ eKYC ಅನ್ನ ಮಾಡಿಕೊಡ್ತಾರೆ. eKYC ಅಂದ್ರೆ ತುಂಬಾ ಸಿಂಪಲ್. ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲಾ ಒಂದು ಸದಸ್ಯರ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡುವಂತದ್ದು. ಅದು OTP ಮುಖಾಂತರ ಆಗಿರ್ಬೋದು ಅಥವಾ ಬಯೋಮೆಟ್ರಿಕ್ ಮುಖಾಂತರ ಆಗಿರ್ಬೋದು. ಸೊ ನಿಮ್ಮ ರೇಷನ್ ಕಾರ್ಡ್ ನಲ್ಲಿರುವಂತಹ ಎಲ್ಲಾ ಸದಸ್ಯರ ಹೆಸರಿಗೆ ಆಧಾರ್ ಕಾರ್ಡ್ ನಂಬರ್ ಅನ್ನ ಲಿಂಕ್ ಮಾಡುವಂತದ್ದು eKYC, ration card eKYC ಅಂತ ಕರೀತಾರೆ. ಸೊ ಈ ಎರಡು ಕೆಲಸವನ್ನ ನೀವು ಕಡ್ಡಾಯವಾಗಿ ಮಾಡಲೇಬೇಕು. ಇನ್ನು ಎರಡನೇದಾಗಿ ನಿಮ್ಮ ಒಂದು BPL ಏನಾದ್ರು APL ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸಿಂಪಲ್ ಆಗಿ ನೀವು ಆಹಾರ ಇಲಾಖೆ ವೆಬ್ಸೈಟ್ಗೆ ಬರಬೇಕಾಗುತ್ತೆ. ಆಹಾರ ಅಂತ ಟೈಪ್ ಮಾಡೋ ಸಾಕು, ಬರುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಮೊದಲನೇ ಆಪ್ಷನ್ ಕಾಣ್ತಿರ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ತುಂಬಾ ಸರಿ ಹೇಳ್ತೀನಿ, ಬಟ್ ಯಾರಾದ್ರೂ ನೋಡಿಲ್ಲ ಅಂದ್ರೆ ನೀವು ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಎರಡನೇ ಆಪ್ಷನ್ ಕಾಣ್ತಾ ಇದೆ, ಈ ರೇಷನ್ card ಅಂತ. ಸೊ ಈ ರೇಷನ್ ಕಾರ್ಡ್ ಅಲ್ಲಿ ಶೋ ಅಲಾಟ್ಮೆಂಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಈ ಶೋ ಅಲಾಟ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕಿ ಇಲ್ಲಿ ಗೋ ಅನ್ನುವಂತಹ ಒಂದು ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಗೋ ಅನ್ನುವಂತಹ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿಯಾಗಿರುವಂತಹ ಆಪ್ಷನ್ ಬರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ರೇಷನ್ card ನಂಬರ್ ಮತ್ತೆ ರೇಷನ್ card ನೇಮ್, ಅಂದ್ರೆ head of the family name ಇರುತ್ತೆ, ಲೊಕೇಶನ್ ಇರುತ್ತೆ, card ಟೈಪ್ ಅಂತ ಇರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು 1 2 3 4ನೇ ಕಾಲಮ್ ಅಲ್ಲಿ ನೀವು ನೋಡ್ತಿರ್ಬೋದು card ಟೈಪ್ ಅಂತ ಇದೆ. ಇಲ್ಲಿ BPL with LPG ಅಂತ ಇದೆ. ಒಂದ್ ವೇಳೆ APL ಆಗಿದ್ರೆ APL ಅಂತ ಬರುತ್ತೆ, BPL ಇದ್ರೆ BPL ಅಂತ ಬರುತ್ತೆ. ನೀವೇನಾದ್ರೂ ಗ್ಯಾಸ್ ಕನೆಕ್ಷನ್ ಅನ್ನ ಪಡೆದಿದ್ರೆ, ಅಂದ್ರೆ ಗ್ಯಾಸ್ LPG gas connection ಅನ್ನ ಪಡೆದಿದ್ರೆ BPL with LPG ಅಂತ ಬರುತ್ತೆ. ಸೊ ಈ ರೀತಿಯಾಗಿ ನಿಮ್ಮ ಒಂದು ರೇಷನ್ card BPL ಅಥವಾ APL card ಅಂತ ಚೆಕ್ ಮಾಡ್ಕೋಬಹುದು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.